ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋರೆಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ಗೆ ಇತ್ತೀಚೆಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಸೊ ಯಾರಾದರೂ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದರೆ, ಇಲ್ಲಾಂದರೆ ಮುಂಚೆ ಯಾರಾದರೂ ವೀಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೊಟ್ಟಿರೋ ವಿಚಾರ ಬಂದುಬಿಟ್ಟು ಕಾರ್ತಿಕ್ ಮಹೇಶ್ ಬಗ್ಗೆ. ಕಾರ್ತಿಕ್ ಮಹೇಶ್ ಅವರು ನಿನ್ನೆ ವೋಟ್ ಮಾಡಬೇಕಾದ್ರೆ, ಅಂದರೆ ನಾಮಿನೇಷನ್ ಪ್ರಕ್ರಿಯೆ ನಡೆಸ್ತಿರ್ಬೇಕಾದ್ರೆ ಪ್ರತಾಪ್ ಅವರು ಮತ್ತು ವರ್ತೂರ್ ಅವರು ಫಿನಾಲೆಗೆ ಬರೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ, ಅಂದರೆ ಅವ್ರಿಗೆ ಬೇರೆ ಕಂಟೆಸ್ಟೆಂಟ್ಸ್ಗೆ ಕಂಪೇರ್ ಮಾಡಿದ್ರೆ ಅವರು ಲೋ ಅಂತ ಹೇಳ್ಬಿಟ್ಟು ಅವ್ರನ್ನ ನಾಮಿನೇಟ್ ಮಾಡಿದ ಕಾರ್ತಿಕ್ ಮಹೇಶೇ ಯಾರು ನಿಮ್ಮ ಜೊತೆಗೆ ಫಿನಾಲಲ್ಲಿ ಯಾವ್ಯಾವ ಪೊಸಿಷನಲ್ಲಿ ಇರ್ತಾರೆ ಅಂತ ಹೇಳಿದಾಗ ವರ್ತೂರ್ ಸಂತೋಷ್ ಅವ್ರಿಗೆ ಥರ್ಡ್ ಪ್ಲೇಸ್ ಕೊಡ್ತಾರೆ. ಇದು ನಿಮ್ಗೆ ಹೆಂಗೆ ಅನ್ನಿಸ್ತು? ಫ್ಲಿಪ್ ಆದ್ರ ಕಾರ್ತಿಕ್ ಸಂಗೀತ ಅವ್ರ ಮೇಲಿರೋ ಕೋಪಕ್ಕೆ ಮೂಗ್ ಕೊಟ್ರ ಅಂತ ನಿಮ್ಗೆ ಅನ್ನಿಸ್ತಾ? ಇದೇ ವಿಷಯ ನಾನು ಈ ವಿಡಿಯೋಲಿ ಮಾತಾಡೋಕ್ಕೆ ಇಷ್ಟಪಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮ್ಯಾಟರ್ಗೆ ಬರೋದಾದರೆ, ಹೌದು, ಕಾರ್ತಿಕ್ ಮಹೇಶ್ ಸ್ಟಾರ್ಟಿಂಗ್ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆದಾಗ ಅವರು ವರ್ತೂರ್ ಸಂತೋಷ್ ಮತ್ತು ಪ್ರತಾಪ್ ಅವ್ರನ್ನ ನಾಮಿನೇಟ್ ಮಾಡಿ ರೀಸನ್ ಹೇಳ್ಬೇಕಾದ್ರೆ ತುಂಬ ಜೆನ್ಯೂನ್ ಅನ್ನಿಸ್ತು. ಇಲ್ಲಿ ಕಾರ್ತಿಕ್ ಮಹೇಶ್ ಕೋಪದಿಂದ ಸಂಗೀತ ಅವ್ರನ್ನ ನಾಮಿನೇಟ್ ಮಾಡ್ಬೋದಾಗಿತ್ತು, ಬಟ್ ಅವರು ಮಾಡಲಿಲ್ಲ. ತುಂಬ ಜೆನ್ಯೂನಾಗೆ ಅಲ್ಲಿವರೆಗೂ ಕಾಮಾಗೆ ಡಿಸಿಷನ್ ತೊಗೊಂಡ್ರು ಅಂತ ಅನ್ನಿಸ್ತು. ರೀಸನ್ ಕೊಡಬೇಕಾದ್ರೂ ಅಷ್ಟೇ, ವರ್ತೂರ್ ಸಂತೋಷ್ ಫ್ರಮ್ ಡೇ ಒನ್ನಿಂದ ಆಡಿಲ್ಲ, ಇತ್ತೀಚೆಗೆ ಅವ್ರ ಗೇಮ್ ಇಂಪ್ರೂವ್ ಆಗಿದೆ ಅಷ್ಟೇ. ಇನ್ನು ಪ್ರತಾಪ್ ಅವರು ಫಿನಾಲೆ ವೀಕಲ್ಲಿ ಒಂದು ವೀಕಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅಷ್ಟೇ, ಇನ್ನು ಮಿಕ್ಕಿದ್ರಲ್ಲಿ ಅಷ್ಟು ಅವ್ರ ಆ್ಯಕ್ಟಿವ್ನೆಸ್ ಇರಲಿಲ್ಲ ಮನೆಯಲ್ಲಿ. ಸೊ ಇವರಿಬ್ಬರು ಫಿನಾಲೆಗೆ ಬರೋಕ್ಕೆ ಅರ್ಹತೆ ಇಲ್ಲ ಅಂತ ನನಗನ್ಸುತ್ತೆ ಅಂದ್ಬಿಟ್ಟು ಸ್ಟ್ರೇಟಾಗಿ ನಾಮಿನೇಷನ್ ಮಾಡ್ತಾರೆ. ಅಲ್ಲಿ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, ಯಾಕಂದರೆ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಸಂಗೀತ ಮೇಡಮ್ ಕಾರ್ತಿಕ್ ಅವ್ರನ್ನ ನಾಮಿನೇಟ್ ಮಾಡಿಬಿಟ್ಟು ವಿನಯ್ ಹತ್ರ ಒಂದು ಸ್ಟೇಟ್ಮೆಂಟ್ ಹೇಳಿರ್ತಾರೆ, ಅವರು ನನ್ನನ್ನು ನಾಮಿನೇಟ್ ಮಾಡಲಿಲ್ಲ ಅಂದರೆ ನಾನು ಅವ್ರನ್ನ ನಾಮಿನೇಟ್ ಮಾಡಲ್ಲ ಅಂದ್ಕೊಂಡಿದ್ದಾರೆ, ಇದು ಕಾರ್ತಿಕ್ ಅಲ್ಲ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ನಾನು ಅಂದ್ಕೊಂಡೆ ಅವಾಗ Karthik Mahesh is a very genuine player, ಅವರು ಸ್ವಲ್ಪ ತುಂಬ ಆನೆಸ್ಟಾಗಿ ಡಿಸಿಷನ್ ತೊಗೊಂಡ್ರು, ಇವತ್ತು ಯಾರು ಹೆಂಗೆ ಮಾತಾಡ್ಕೊಂಡ್ರೆ ಏನು ಅಂತ ನಾನು ಅನ್ಕೊಂತಿರ್ಬೇಕಾದ್ರೇ BiggBoss ಇನ್ನೊಂದು ಟಾಸ್ಕ್ ಕೊಡ್ತಾರೆ. ಅದೇನೆಂದರೆ ಎಲ್ಲರೂ ಮನೆಯವರು ಅವ್ರ ಪೊಸಿಷನಲ್ಲಿ, ಅವ್ರ ಫಸ್ಟ್ ಪೊಸಿಷನಲ್ಲಿದ್ದರೆ ಇನ್ನು ಮಿಕ್ಕಿದವರು ಯಾವ್ಯಾವ ಪೊಸಿಷನಲ್ಲಿ ಇರಬೇಕು ಅಂತ ನಿಲ್ಲಿಸ್ಬಿಟ್ಟು ಅವ್ರ ಜೆನ್ಯೂನ್ ಸ್ಟೇಟ್ಮೆಂಟ್ ಹೇಳ್ಬೇಕಾಗಿ ಬರುತ್ತೆ. ಆಗ ಕಾರ್ತಿಕ್ ಮಹೇಶ್ ಅವರು ಸಂಗೀತ ಅವ್ರು ನಾಮಿನೇಟ್ ಮಾಡಿರೋದ್ರಿಂದ ಕೋಪಕ್ಕೆ ಮೂಗ್ ಕೊಟ್ಟು ಡಿಸಿಷನ್ ತೊಗೊಂಡ್ರು ಅಂತ ಫುಲ್ ಎವಿಡೆಂಟಾಗಿ ಕಾಣುತ್ತೆ. ಯಾಕಂದರೆ ವರ್ತೂರ್ ಸಂತೋಷ್ ಅವರು ಮತ್ತು ಪ್ರತಾಪ್ ಅವರು ಫಿನಾಲೆಗೆ ಬರೋಕ್ಕೆ ಅಧಿಕಾರನೇ ಇಲ್ಲ ಅಂತ ನಾಮಿನೇಟ್ ಮಾಡಿದ ಕಾರ್ತಿಕ್ ಮಹೇಶ್ ಒಂದು ಪ್ಲೇಸಲ್ಲಿ ನಿಲ್ಲಿಸಿ ಅಂತ ಹೇಳಿದಾಗ ವರ್ತೂರ್ ಸಂತೋಷ್ ಅವ್ರಿಗೆ ಥರ್ಡ್ ಪ್ಲೇಸ್ ಕೊಡ್ತಾರೆ. ರೀಸನ್ ಕೊಡೋದು ಕರೆಕ್ಟಾಗೇ ಇತ್ತು, ಬಟ್ ಅದೇ ರೀಸನ್ ಕೊಟ್ಟು ಅವರು ನಾಮಿನೇಟ್ ಮಾಡಿರಲಿಲ್ಲ ಅಂದಿದ್ರೆ ಅಲ್ಲಿ ಆ ಪಾಯಿಂಟ್ನ ನಾವು ಅಕ್ಸೆಪ್ಟ್ ಮಾಡ್ಬೋದಾಗಿತ್ತು. ಬಟ್ ಅಲ್ಲಿ ಮನೆಯಿಂದ ಆಚೆ ಹೋಗಬೇಕು ಅಂತ ಸೆಲೆಕ್ಟ್ ಮಾಡಿರೋ ವರ್ತೂರ್ ಸಂತೋಷ್ ಅವ್ರನ್ನೇ ಕಾರ್ತಿಕ್ ಮಹೇಶ್ ಅವ್ರು ತೆಗ್ದ್ಬಿಟ್ಟು ಇಲ್ಲಿ ಥರ್ಡ್ ಪ್ಲೇಸಲ್ಲಿ ನಿಲ್ಲಿಸ್ತಾರೆ.
ಇದು ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ಸಂಗೀತ ಅವರು ಅವ್ರನ್ನ ನಾಮಿನೇಟ್ ಮಾಡಿರೋದ್ರಿಂದನೇ ಇಲ್ಲಿ ಬಂದ್ಬಿಟ್ಟು ಸಂಗೀತ ಅವ್ರನ್ನ ಫಿಫ್ತ್ ಪೊಸಿಷನಲ್ಲಿ ನಿಲ್ಲಿಸಿದ್ರು ಕಾರ್ತಿಕ್ ಮಹೇಶ್ ಅಂತ ಅನಿಸುತ್ತೆ. ಇಲ್ಲ ಅಂದರೆ ಮೋಸ್ಟ್ಲಿ ಸಂಗೀತ ಅವರಿಗೆ second or third position Karthik Mahesh ಅವ್ರು ಇಲ್ಲಿ ಕೊಟ್ಟಿದ್ರು ಅಂತ ನನಗನ್ಸುತ್ತೆ. ಅಲ್ಲಿ ಸಂಗೀತ ಅವ್ರು ಹೇಳಿದ್ದು ನನಗೆ ನಿಜ ಅನ್ನಿಸ್ತು. ಅಂದರೆ ಅವರು ಸೇಫ್ ಗೇಮ್ ಆಡ್ತಿದ್ದಾರೆ ಕಾರ್ತಿಕ್ ಮಹೇಶ್ ಅಂತ ಅಲ್ಲ, ಅವರು ಸಂಗೀತ ಅವ್ರ ಕೈಯಲ್ಲಿ ಕೋಪದಲ್ಲಿ, ಸಂಗೀತ ಅವ್ರ ಮೇಲಿರೋ ಕೋಪಕ್ಕೆ ಬಲಿ ಆಗ್ತಿದ್ದಾರೆ ಅಂತ ನನಗನ್ಸುತ್ತೆ. ನಿಮ್ಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಟಿಫಿಕೇಶನ್ ಐಕನ್ನ ಮಾತ್ರ ಕ್ಲಿಕ್ ಮಾಡೋದು ಮರಿಬೇಡಿ. ಆದಷ್ಟು ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.